ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸೋಮ ಪೊಲೀಸ್. ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಈ ರೀತಿಯಾಗಿರ್ತಕ್ಕಂಥ ವಿಡಿಯೋ ಎಡಿಟಿಂಗ್ ಅನ್ನ ಅಥವಾ ಫೋಟೋ ಎಡಿಟಿಂಗ್ ಅನ್ನ ಮಾಡ್ತಾ ಇದ್ರೆ ದಯವಿಟ್ಟು ಮಾಡಬೇಡಿ. ಈ ಒಂದು ಆ್ಯಪ್ ಫೇಕ್ ಅಥವಾ ನಿಮಗೆ ಅನಾನುಕೂಲವಾಗ್ತಕ್ಕಂಥ ಒಂದು ಆ್ಯಪ್ ಇದೆ. ಆ ಒಂದು ಆ್ಯಪ್ನ ಒಂದು ಡಿಸ್ಕ್ಲೈಮರ್ ಅಲ್ಲೇ ಬರ್ತಿದ್ದಾರೆ, ಈ ಆ್ಯಪ್ ಓನ್ಲಿ ಟ್ರೈನಿಂಗ್ ಪರ್ಪಸ್ ಇದೆ ಅಂತ ಹೇಳಿ. ಅದಕ್ಕಾಗಿ ನೀವು ಅಂದ್ರೆ ಇದಕ್ಕೆ ಶೋಕಿಗೆ ಬಿದ್ದು ಇಂಥ ಆ್ಯಪ್ಗಳಲ್ಲಿ ವಿಡಿಯೋ ಅಥವಾ ಫೋಟೋ ಎಡಿಟಿಂಗ್ ಅನ್ನ ದಯವಿಟ್ಟು ಮಾಡಬೇಡಿ. ಯಾಕೆಂದ್ರೆ ನಿಮ್ಮ ಡೇಟಾ ಸ್ಟೋರ್ ಆಗುವಂತ ಸಾಧ್ಯತೆ ಇರ್ತದೆ, ಅದೇ ರೀತಿಯಾಗಿ ಮಿಸ್ಯೂಸ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನಾನು ಹೇಳೋದೇನೆಂದ್ರೆ, ಮುಖ್ಯವಾಗಿ ಹೆಣ್ಣು ಮಕ್ಕಳು ಮತ್ತು ಮಕ್ಕಳ ಫೋಟೋ ಎಡಿಟಿಂಗ್ ಮಾತ್ರ ದಯವಿಟ್ಟು ಮಾಡಬೇಡಿ, ಆಯ್ತಾ? ಇಷ್ಟು ಎಲ್ಲರೂ ಚೆನ್ನಾಗಿರಿ, ಆರಾಮಾಗಿರಿ, ಸುರಕ್ಷಿತವಾಗಿರಿ. ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸೋಮ ಪೊಲೀಸ್. ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಈ ರೀತಿಯಾಗಿರ್ತಕ್ಕಂಥ ವಿಡಿಯೋ ಎಡಿಟಿಂಗ್ ಅನ್ನ ಅಥವಾ ಫೋಟೋ ಎಡಿಟಿಂಗ್ ಅನ್ನ ಮಾಡ್ತಾ ಇದ್ರೆ ದಯವಿಟ್ಟು ಮಾಡಬೇಡಿ. ಈ ಒಂದು ಆ್ಯಪ್ ಫೇಕ್ ಅಥವಾ ನಿಮಗೆ ಅನಾನುಕೂಲವಾಗ್ತಕ್ಕಂಥ ಒಂದು ಆ್ಯಪ್ ಇದೆ. ಆ ಒಂದು ಆ್ಯಪ್ನ ಒಂದು ಡಿಸ್ಕ್ಲೈಮರ್ ಅಲ್ಲೇ ಬರ್ತಿದ್ದಾರೆ, ಈ ಆ್ಯಪ್ ಓನ್ಲಿ ಟ್ರೈನಿಂಗ್ ಪರ್ಪಸ್ ಇದೆ ಅಂತ ಹೇಳಿ. ಅದಕ್ಕಾಗಿ ನೀವು ಅಂದ್ರೆ ಇದಕ್ಕೆ ಶೋಕಿಗೆ ಬಿದ್ದು ಇಂಥ ಆ್ಯಪ್ಗಳಲ್ಲಿ ವಿಡಿಯೋ ಅಥವಾ ಫೋಟೋ ಎಡಿಟಿಂಗ್ ಅನ್ನ ದಯವಿಟ್ಟು ಮಾಡಬೇಡಿ. ಯಾಕೆಂದ್ರೆ ನಿಮ್ಮ ಡೇಟಾ ಸ್ಟೋರ್ ಆಗುವಂತ ಸಾಧ್ಯತೆ ಇರ್ತದೆ, ಅದೇ ರೀತಿಯಾಗಿ ಮಿಸ್ಯೂಸ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನಾನು ಹೇಳೋದೇನೆಂದ್ರೆ, ಮುಖ್ಯವಾಗಿ ಹೆಣ್ಣು ಮಕ್ಕಳು ಮತ್ತು ಮಕ್ಕಳ ಫೋಟೋ ಎಡಿಟಿಂಗ್ ಮಾತ್ರ ದಯವಿಟ್ಟು ಮಾಡಬೇಡಿ.